Traditional energy medicine course ಕನ್ನಡದಲ್ಲಿ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಕನ್ನಡ ಬರಲ್ಲ ಅಂದ್ರೆ ಇಂಗ್ಲೀಷು ಜಾಯ್ನ್ ಆಗ್ಬೋದು. ಇಂಗ್ಲೀಷಲ್ಲಿ 25,000 ರೂಪಾಯಿ ಇರುತ್ತೆ, ಕನ್ನಡದಲ್ಲಿ ಬರೀ 15,000. ನಿಮ್ಗೆ ನಾಡೀಶ್ವರ ಬೇಕು ಅಂದ್ರೆ ಅದನ್ನ ತಗೋಬಹುದು. ದೇಹ ಯಾವಾಗ ರೆಸ್ಟ್ ಹೇಳುತ್ತೋ ರೆಸ್ಟ್ ಕೊಡಿ, it's most important. ನೀವು ದೇಹ ಹೇಳ್ದಾಗ ರೆಸ್ಟ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತಂದ್ರೆ ನಿಮ್ಮ ದೇಹದಲ್ಲಿ ತೇವಾಂಶ ಕಡಿಮೆ ಆಗುತ್ತೆ, ತಂಪು ಕಡಿಮೆ ಆಗುತ್ತೆ. ನಿದ್ದೆ ಮಾಡಿದಾಗ ಏನ್ ಬರುತ್ತೆ ಗೊತ್ತಾ? ಬಾಡಿ ಕೂಲ್ ಆಗುತ್ತೆ. 2 ದಿನ ನಿದ್ದೆ ಮಾಡಬೇಡಿ, ಏನಾಗುತ್ತೆ? ಬಾಡಿ ಹೀಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ದೇಹದಲ್ಲಿ ಕೆಲವೊಂದು ಆರ್ಗನ್ಸ್ ತಂಪಾಗಿರ್ಬೇಕು. Especially bone, bone marrow, urinary bladder, kidney, prostate gland, ovaries, uterus, testicles. ನೋಡಿ, ವೃಷಣಗಳು ದೇಹದ ಹೊರಗಡೆ ಯಾಕಿರ್ತವೆ ಅಂದ್ರೆ ಅದಕ್ಕೆ ತಂಪು ಬೇಕು, ದೇಹದ ಟೆಂಪರೇಚರ್ ಆಗಲ್ಲ. ಸೊ ಮೂಳೆ, ಅಸ್ಥಿ, ಮಜ್ಜೆ, ಕಿಡ್ನಿ, ಮೂತ್ರಪಿಂಡಗಳು, ಮೂತ್ರಕೋಶಗಳು, ನಿಮ್ಮ ಗೈನಿಕ್ ಎನರ್ಜಿ, ನಿಮ್ಮ ಸಂತಾನೋತ್ಪತ್ತಿ ಅಂಗಗಳಿಗೆ ಎಲ್ಲದಕ್ಕೆ ತಂಪಾಗಿರ್ಬೇಕವು. ಯಾವಾಗ ನೀವು ನಿನ್ನ ದೇಹ ರೆಸ್ಟ್ ಕೇಳುತ್ತೆ, ವಿಶ್ರಾಂತಿ ತಗೋ ಅಂತತ್ತೆ, ಒಂದೆರಡು ದಿನ ರಜೆ ಮಾಡು ಅನ್ನತ್ತೆ, ಬಟ್ ನೀವು ಇಲ್ಲ ರಜೆ ಇಲ್ಲ, ಇಲ್ಲ ನಾನೇನೋ ಕಡ್ದೆ ಸಾಧಿಸ್ಬೇಕು, ಮಾಡಬೇಕು ಮಾಡಬೇಕು, ಓಡ್ತೀರಾ ಓಡ್ತೀರಾ ಓಡ್ತೀರಾ. ಯಾವಾಗ ದೇಹದಲ್ಲಿ ತೇವಾಂಶ ಕಡಿಮೆ ಆಗುತ್ತೋ ಬೋನ್ ಡೆನ್ಸಿಟಿ ಕಡಿಮೆ ಆಗುತ್ತೆ. ನಿಮ್ ದೇಹದಲ್ಲಿ ಏನೇ ಗಟ್ಟಿಯಾಗಿರ್ಬೇಕಂದ್ರೆ ತಂಪಾಗಿರ್ಬೇಕು. ಒಂದ್ ಟೊಮಾಟೊ ತಗೊಂಡು ಒಂದ್ ಒಲೆ ಪಕ್ಕ ಇಡಿ, ಒಂದು ಡೀಪ್ ಫ್ರಿಡ್ಜ್ ಅಲ್ಲಿ ಇಡಿ, ಯಾವ್ದು ಗಟ್ಟಿ ಇರುತ್ತೆ? ಫ್ರಿಡ್ಜ್ ಅಲ್ಲಿ ಇಟ್ಟಿರತ್ತಾನೆ, ಅದ್ರ ಅರ್ಥ ಏನು? ತಂಪಾಗಿರೋದು ಗಟ್ಟಿ ಇರುತ್ತೆ. ಇವತ್ತೆಲ್ಲ ನಿಮ್ಮ ಅಪ್ಪ ನಿಮ್ ತಾತ ಎಲ್ಲ ನಾಟಿ ಕೋಳಿ ತರ ಇದ್ರು, ನೀವೆಲ್ಲ ಫಾರಂ ಕೋಳಿ ಆಗಿದ್ದೀರಾ. ಯಾಕೆ ಹೇಳಿ? ಅವರು ವಾರಕ್ಕ ವರ್ಷಕ್ಕೆ 6 ತಿಂಗಳು ಕೆಲಸ ಮಾಡೋರು ಅಲ್ವಾ? ಮಾನ್ಸೂನ್ ಮಳೆ ಸ್ಟಾರ್ಟ್ ಆಯ್ತು, ಉತ್ತೋರು ಬಿತ್ತೋರು ಕಣ ಮಾಡೋರು, ಸಂಕ್ರಾಂತಿ ತನಕ ಕೆಲಸ ಮಾಡೋರು. ಸಂಕ್ರಾಂತಿ ಆಯ್ತು, ಜನವರಿ ಮುಗೀತು, ಫೆಬ್ರವರಿ ಬಂತು, ಏನ್ ಮಾಡ್ತಾರೆ? ಫೆಬ್ರವರಿಯಿಂದ ಮೇ ತನಕ ಎಲ್ಲ ಕರ್ನಾಟಕ ಅಲ್ಲ, ದೇಶದ ಎಲ್ಲ ಕಡೆ ನೋಡಿ, ಎಲ್ಲ ಕಡೆ ಊರ ಹಬ್ಬಗಳು ಮಾಡ್ತಾರೆ. ಮರಿ ಹೊಡಿ, ಮಟನ್ ಮಾಡು, ಚಿಕನ್ ಮಾಡು, ತಿನ್ನು, ಆರಾಮಾಗಿ ರಿಲ್ಯಾಕ್ಸ್ ಆಗಿರೋ, ನೆಕ್ಸ್ಟ್ ಮಳೆ ಬರೋ ತನಕ. ಆ ಮೈಂಡ್ ಎಂಟಿನೆಸ್ ಇತ್ತಲ್ವಾ ಫೆಬ್ರವರಿಯಿಂದ ಮೇ ತನಕ, ನೆಕ್ಸ್ಟ್ ಮಳೆ ತನಕ, ಅವಾಗ ಆ ಬಾಡಿ ರೆಜ್ಯುನೇಟ್ ಆಗೋದು.
ಬಟ್ ಇವತ್ತು 100ಕ್ಕೆ 70 ಜನ ಕೆಲಸ ಮಾಡ್ತೀರಿ, ಅಫಿಷಿಯಲ್ ವರ್ಕ್, ರಜೆ ಇಲ್ಲ. ಸಂಡೇ ಒಂದಿನ ರಜೆ ಇದ್ರೆ ತುಂಬಾ ಜನ ಬೇರೆ ಬೇರೆ ಕಡೆ ಪ್ಲಾನ್ ಮಾಡ್ತಾರೆ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ. ಸಂಡೇ ರಜೆ ಕೊಟ್ಟಿರೋದು ಬೇರೆ ಕೆಲಸ ಮಾಡಕ್ಕಲ್ಲ, ತಪ್ಪು ತಿಳ್ಕೊಂಡಿದ್ದೀರಾ. ಸಂಡೇ ರಜಾ ವಿಶ್ರಾಂತಿ ತಗೊಳಕ್ಕೆ. ಅದಕ್ಕೆ ನಾನು ನಮ್ಮ ಕಂಪ್ನಿನಲ್ಲಿ ಎಂಪ್ಲಾಯ್ಸಿ ಕಂಪಲ್ಸರಿ ಹೇಳ್ತೀನಿ ನಾನು, ನೀವು ಒಂದಿನ ರಜೆ ತಗೊಳ್ಳೇಬೇಕು, ರೆಸ್ಟ್ ಮಾಡ್ಲೇಬೇಕು ಅಂತ. It's very very important. ತುಂಬಾ ಜನ ಲೇಡೀಸ್ ಅಂತೀರ, ಸರ್ ನಾವು ಮನೇಲೇ ಇರ್ತೀವಿ ಸರ್, ಖಾಲಿಯಾಗಿರ್ತೀವಿ, ನಮ್ಗೆ ಯಾರು ರೆಸ್ಟ್ ಅಂತೀರಾ? ನಿಮ್ಗೂ ರೆಸ್ಟ್ ಬೇಕು. ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸತಿ, 2 ತಿಂಗಳಿಗೆ ಒಂದ್ಸತಿ ತೋರ್ ಮನೆಗೆ ಹೋಗ್ಬೇಕು. ಗಂಡನ ಮನೇಲಿ ಇದ್ರೆ ಅದೇ ತಿಕ್ಕಿ ತೊಳಿ ಅದೇ ಕೆಲ್ಸ, ನೋ ರೆಸ್ಟ್. ಅಮ್ಮನ ಮನೆಗೆ ಹೋದ್ರೆ ಹೆಂಗಿರ್ತೀರಾ? ಎಲ್ಲ ಅಮ್ಮಗ್ ಬಿಟ್ಬಿಟ್ಟು ಬೆಳಿಗ್ಗೆ 8 ಗಂಟೆಗೆ ಎತ್ಕೊಂಡು ಆರಾಮಾಗಿ ಕಾಫಿ ಕುಡ್ಕೊಂಡು 1 ಗಂಟೆ ತಿಂಡಿ ತಿನ್ಕೊಂಡು ಒಂದ್ 4 ದಿವಸ ಆರಾಮಾಗಿ ಇದ್ಬಿಡಿ, ಮತ್ತೆ ಎನರ್ಜಿ ಬರುತ್ತೆ. ಮತ್ತೆ ವಾಪಸ್ ಬಂದ್ ಮತ್ತೆ ತಿಕ್ಕಿ ತೊಳಿ ಬೆಳಿ ಇದ್ದಿದ್ದೇ ಅದು. ಸೊ ಹಾಗಾಗಿ ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ನಮ್ಮ ದೇಹ ಆ ತನಗೆ ತಾನೇ ವಾಸಿ ಮಾಡ್ಕೊಳೋದಕ್ಕೆ, ಆ ಸೆಲ್ಫ್ ಹೀಲಿಂಗ್ ಮಾಡ್ಕೊಳೋದಕ್ಕೆ ವಿಶ್ರಾಂತಿ ತುಂಬಾನೇ ಅವಶ್ಯಕತೆ. ನನ್ಗೆ ಗೊತ್ತು, ನಿನ್ನೆ ಹಾಸನದಿಂದ ಮನೆಗೆ ಬರತ್ತಟ್ಟಿ 3 ಗಂಟೆ ಆಯ್ತು, ಮಲಗಿ 9 ಗಂಟೆಗೆ ಎದ್ದೀನಿ. ಆದ್ರೂ ನೀವ್ ಹೇಳ್ತಾ ಇದ್ರ ಮುಖ ಡಲ್ ಆಗಿದೆ ಅಂತ. ಯಾಕಾಗಿ ಅಂತಂದ್ರೆ, ನಾನು ಬೆಳಿಗ್ಗೆ ಮಧ್ಯಾಹ್ನ ಎಷ್ಟೇ ನಿದ್ದೆ ಮಾಡಿ ಅದು ಆ ವಿಶ್ರಾಂತಿ ದೇಹಕ್ಕೆ ಸಾಲಲ್ಲ. ನೀವು ರಾತ್ರಿ 10 ಗಂಟೆಯಿಂದ ಬೆಳಗ ಮುಂಜಾನೆ 3 ಗಂಟೆ ತನಕ ಏನ್ ನಿದ್ದೆ ಮಾಡ್ತಿರಲ್ಲ, ಆ ವಿಶ್ರಾಂತಿ ನಿಮ್ ದೇಹಕ್ಕೆ ಸಿಗೋದು. ನಾನು 2 ಗಂಟೆಗೆ ಮಲಗ್ತೀನಿ, 8 ಗಂಟೆಗೆ ಎದ್ದೇಳ್ತೀನಿ, ರಾತ್ರಿ 1 ಗಂಟೆಗೆ ಮಲಗ್ತೀನಿ, ಬೆಳಿಗ್ಗೆ 10 ಗಂಟೆಗೆ ಎದ್ದೇಳ್ತೀನಿ. ಆ ವಿಶ್ರಾಂತಿ ದೇಹಕ್ಕೆ ಸಾಲಲ್ಲ. ನಿಮ್ಮ ಕಿಡ್ನಿನ ನ್ಯಾಚುರಲ್ ಆಗಿ ಸ್ಟ್ರೆಂಥನ್ ಮಾಡ್ಬೇಕಾ? ಡಯಾಲಿಸಿಸ್ಗೆ ಹೋಗ್ಬಾರ್ದಾ? 10 ಗಂಟೆಗೆ ನಿದ್ದೆ ಮಾಡಿ. 10 ಗಂಟೆಯಿಂದ 3 ಗಂಟೆ ತನಕ, that is the best time. ನಿಮ್ಮ ಲಿವರ್, ನಿಮ್ಮ ಕಿಡ್ನಿ, ನಿಮ್ಮ ಎಲ್ಲ ಕರುಳು ಎಲ್ಲವೂ ಶುದ್ಧಿ ಆಗುತ್ತೆ ಆ ಟೈಮಲ್ಲಿ. ನೀವು ಮಲಗೋದ್ ಲೇಟ್ ಮಾಡಿದಷ್ಟು ದೇಹದಲ್ಲಿ ಶುದ್ಧೀಕರಣ ಕಡಿಮೆ ಆಗ್ತಾ ಬರುತ್ತೆ, ಟಾಕ್ಸಿನ್ಸ್ ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ. ಹೊಟ್ಟೆ ಬಂತು, ಅಲ್ಲಿ ಬಂತು, ಇಲ್ಲಿ ಬಂತು, ಕೊಲೆಸ್ಟ್ರಾಲ್ ಆಯ್ತು, ಬ್ಲಡ್ ಆಯ್ತು, ಶುಗರ್ ಆಯ್ತು, ನೂರಾರು ತರ ಟಾಕ್ಸಿನ್ಸ್. ಹಾಗಾಗಿ ಮೇಕ್ ಶೂರ್ that ನಿಮ್ಮ ವಿಶ್ರಾಂತಿ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾರು ಹೆಂಗನ್ನ ಹಾಳಾಗೋಗ್ಲಿ, ನಿಮ್ ದೇಹದ ಮಾತು ಕೇಳಿ. ನಮ್ಗೆ ಆರೋಗ್ಯ ಇಂಪಾರ್ಟೆಂಟ್, ಆಮೇಲೆ ದುಡ್ಡು, ಆಮೇಲೆ ಇನ್ನೊಂದು, ಆಮೇಲೆ ಇನ್ನೊಂದು.
Got it? ಮುಂದಿನ ತಿಂಗಳು traditional energy medicine course start ಆಗುತ್ತೆ. ಸೊ ಕೋರ್ಸ್ ಫೀಸ್ ಆದಷ್ಟು ಕಡಿಮೆ ಮಾಡಿದೀವಿ ಸರಿ. ನಿಮ್ಮ ಎಲ್ಲಾ ವಿಡಿಯೋ ಕೆಳಗಡೆ ಲಿಂಕ್ ಇರುತ್ತೆ, ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು. ಇನ್ನೂ ಒಂದು, ತುಂಬಾ ಜನ ಫ್ರಾಡ್ ಮಾಡ್ತಾ ಇದ್ದಾರೆ, ಅವ್ರ ಮೊಬೈಲ್ ನಂಬರ್ಗೆ ಪೇ ಮಾಡಿಸ್ಕೊಂಡು ಬುಕ್ ಕೊಡ್ತೀವಿ, ಬಸವರಾಜ್ ಸರ್ ಕನ್ಸಲ್ಟೇಷನ್ ಕೊಡ್ತೀವಿ ಅಂತ. ಆ ಥರ ಯಾವುದೇ ಥರದ್ದು ಮಿಸ್ಲೀಡ್ ಆಗಬೇಡಿ, ಮಿಸ್ಗೈಡ್ಗೆ ಒಳಗಾಗಬೇಡಿ. ಫೇಸ್ಬುಕ್, ಯೂಟ್ಯೂಬ್ ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ವಿಡಿಯೋ ಕೆಳಗಡೆ ಬರ್ತಕ್ಕಂಥ ಪೇಮೆಂಟ್ ಲಿಂಕಿಗೆ ಮಾತ್ರ ಮಾಡಿ. ಈವನ್ ನನ್ನ ನಂಬರ್ ಕೊಟ್ಟರು ಇನ್ನೊಬ್ಬರ ನಂಬರ್ ಕೊಟ್ಟರು ಪೇಮೆಂಟ್ ಮಾಡಬೇಡಿ. ಓಕೆ, ಯಾಕಾಗಿ ಅಂತಂದ್ರೆ ನಾನು ಮುಂದಿನ ತಿಂಗಳಿಗೆ ಏನು ಕೋರ್ಸ್ ಸ್ಟಾರ್ಟ್ ಮಾಡಿದಾಗ ಮೊದಲ 1000 ಜನಕ್ಕೆ Accupressure ಬುಕ್ ಫ್ರೀ ಅಂತ ಹೇಳಿದ್ದೀವಿ. ನೀವು ಪೇಮೆಂಟ್ ಲಿಂಕಲ್ಲಿ ಮಾಡಿದ್ರೆ ಏನಾಗಿ ಇಮ್ಮಿಡಿಯೇಟ್ ಆಗಿ ನಿಮ್ ಬುಕ್ ತಲುಪುತ್ತೆ. ಯಾರಿಗೋ ಪೇಮೆಂಟ್ ಮಾಡಿ ನಮಗೆ ಬಂದಿಲ್ಲ ನಿಮಗೆ ಬಂದಿಲ್ಲ ಅಂದ್ರೆ ತಲೆನೋವು ಅದು. ಓಕೆ, ಸೊ ಹಾಗಾಗಿ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಕನ್ನಡದಲ್ಲಿ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಕನ್ನಡ ಬರಲ್ಲ ಅಂದ್ರೆ ಇಂಗ್ಲೀಷು ಜಾಯ್ನ್ ಆಗ್ಬೋದು. ಇಂಗ್ಲೀಷಲ್ಲಿ 25,000 ರೂಪಾಯಿ ಇರುತ್ತೆ, ಕನ್ನಡದಲ್ಲಿ ಬರೀ 15,000. ನಿಮ್ಗೆ ನಾಡೀಶ್ವರ ಬೇಕು ಅಂದ್ರೆ ಅದನ್ನ ತಗೋಬೋದು. ಸೊ ಇನ್ನು ಸುಮಾರು ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಒಂದು ಸಂಪೂರ್ಣವಾದ ವಿದ್ಯೆ. ನಿಮಗೆ ಇಲ್ಲಿ ಆಹಾರದ ಬಗ್ಗೆ, ಯಾವ ಊಟ ತಗೋಬೇಕು, ಎಷ್ಟು ಗಂಟೆಗೆ ತಗೋಬೇಕು, ಯಾವ ಯಾವ ಆಹಾರ ಯಾವ ಒಂದು ಅಂಗಕ್ಕೆ ಶಕ್ತಿ ಕೊಡುತ್ತೆ, ಸೊ ಯಾವ ಪ್ರೆಷರ್ ಪಾಯಿಂಟ್ಸ್, ಯಾವ ಕಾಯಿಲೆ ಯಾವ ತರ ಆದ್ರೂ ಇರ್ಲಿ, ಓಕೆ, ಅದನ್ನ ನೀವೇ ಕ್ಯೂರ್ ಮಾಡ್ಬೋದು, ಇನ್ನೊಬ್ರಿಗೂ ಕ್ಯೂರ್ ಮಾಡ್ಬೋದು. ಓಕೆ.